Hello everyone, welcome back to the my YouTube channel. ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇದು ನಮ್ಮೂರಿಗೆ ಹೋಗಿದ್ನಲ್ಲ, ಅದ್ರದ್ದು ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಸ್ನೇಹಿತರೆ. ನೋಡ್ಕೊಂಬನ್ನಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನು. ಮಾರ್ನಿಂಗು ವಾಕ್ ಹೋಗಿದ್ದಾಗ ಇದ್ರದ್ದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಸೂರ್ಯ ಹುಟ್ತಾ ಇರೋದು ಗಿಡಗಳ ಸಂದಿಲಿ ಯಾವ ರೀತಿ ಕಾಣ್ತಿದೆ ಅನ್ನೋದನ್ನು ನೋಡೋಕ್ಕೆ ಹಳ್ಳಿ ನೇಚರ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ನೇಚರಿಗೆ ಯಾವುದಕ್ಕೂ ಹೋಲ್ಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಹಳ್ಳಿ ನೇಚರ್ ಅಂದರೆ. ಅದೇ ರೀತಿ ವಾಕ್ ಮುಗಿಸ್ಕೊಂಡು ಬರಬೇಕಾದ್ರೆ ನೋಡಿ ಸ್ನೇಹಿತರೆ, ಅಲ್ಲೊಂದು ಕಾಣಿಸ್ತಿರೋದು ನಮ್ಮೂರ ದೇವಸ್ಥಾನ. ನಾನು ದೇವಸ್ಥಾನದ ಹತ್ರ ಹೋಗಲಿಲ್ಲ, ಹಂಗೆ ದೇವರಿಗೊಂದು ಕೈ ಮುಗಿದೆ. ಇದು ಸ್ನೇಹಿತರೆ ಉಸಿರು ಮದ್ದು ಅಂತಾರೆ, ಉಸಿರು ಸಿಕ್ಕಂಡತೆ ಅಂತಾರಲ್ಲ, ಅದಕ್ಕೆ ಇದನ್ನು ಮಾರ್ನಿಂಗ್ ಟೈಮು ನೀರು ಮುಟ್ಟೋದಕ್ಕೂ ಮುಂಚೆ ಈ ಎಲೆ ತಗೊಂಡು ಅದನ್ನು ಚೆನ್ನಾಗಿ ಒಸ್ಕಿ ಬೆನ್ನಿಗೆ ತಿಕ್ಕಿದ್ರೆ ಸ್ನೇಹಿತರೆ ಉಸಿರು ಮದ್ದು, ಉಸಿರು ಹಿಡ್ಕೊಂಡಿರೋಂಥದ್ದು ಹೋಗುತ್ತೆ ಸ್ನೇಹಿತರೆ. ಹಂಗಾಗಿ ಇದನ್ನು ಉಸಿರು ಮದ್ದು ಅಂತಾರೆ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು ಸ್ನೇಹಿತರೆ, ನಿಮಗೂ ಉಪಯೋಗ ಆಗುತ್ತೆ ಒಂದಲ್ಲ ಒಂದು ದಿವಸ. ಅದೇ ರೀತಿ ಇದು ನಮ್ಮ ಮನೆ ಮುಂದೆ ಇರುವಂತಹ ಬಿಲ್ಪತ್ರೆ ಮರ ಸ್ನೇಹಿತರೆ. ಯಾವ ಊರಲ್ಲೂ ಇಲ್ಲ ಸ್ನೇಹಿತರೆ ಈ ರೀತಿ ಬಿಲ್ಪತ್ರೆ ಮರ. ಏಕೆಂದರೆ ನಮ್ಮ ಊರಲ್ಲಿ ಊರ ಮಧ್ಯೆ ಐತೆ, ಎಲ್ಲ ಊರಲ್ಲೂ ಊರು ಆಚೆಲಿರುತ್ತೆ, ಇಲ್ಲಾಂದರೆ ಊರಿ ಊರಿಂದ ದೂರ ಇರುತ್ತೆ ಸ್ನೇಹಿತರೆ. ಆಮೇಲೆ ಗಿಡನೂ ಅಷ್ಟೇ ದೊಡ್ಡದಾಗಿರುತ್ತೆ, ಆದರೆ ನಮ್ಮೂರಲ್ಲಿ ಗಿಡ ದೊಡ್ಡದಾಗಿಲ್ಲ. ನಮ್ಮ ಅಪ್ಪಾಜಿ ಸಣ್ಣ ಹುಡುಗರಿಂದನೂ ಇದೇ ರೀತಿ ಇದೆ ಇದೆ ಸ್ನೇಹಿತರೆ. ಈ ಗಿಡ ಇಷ್ಟೇ ಚಿಕ್ಕದಾಗಿ ಇದೆ. ಹಾಗಾಗಿ ಸ್ನೇಹಿತರೆ, ಇದಕ್ಕೆ ಈ ಗಿಡಕ್ಕೆ ನಮ್ಮ ಮನೇಲಿ ಫಸ್ಟ್ಗೆ ನಮ್ಮ ಅಪ್ಪಾಜಿಯವರು ದೀಕ್ಷೆ ಮಾಡಿಸಿ ಇದು ಮಾಡಿದರು. ಅದೇ ರೀತಿ ಇದು ನಮ್ಮ ತೋಟದ ಹತ್ರ ಕತ್ತಿ ಗಿಡ ಅಂತ ಇದೆ ಸ್ನೇಹಿತರೆ. ಇದರಲ್ಲಿ ಪ್ರತಿ ಒಂದಕ್ಕೂ ಸಹ ಉಪಯೋಗ ಆಗೋಂತಹದ್ದು ಹೂವು. ಇದ್ರ ಹೂವನ್ನ ಒಣಗಿಸ್ಬಿಟ್ಟು ಎಲೆನೂ ನಮ್ಮ ಫೇಸಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಈ ಪಿಂಪಲ್ಸ್ ಆಗಿ ಮತ್ತು ಏನಾದರೂ ಕಲೆ ಆಗಿ, ಅದಕ್ಕೆ ಈ ಹೂವನ್ನ ಹಚ್ಚಿದ್ರೆ, ಎಲೆನೂ ಸಹ ಪೌಡ್ರ್ ಮಾಡಿ ಹಚ್ಚಿದ್ರೆ ಅದು ಕಲೆ ಎಲ್ಲ ಹೊರಟೋಗುತ್ತೆ. ಅದೇ ರೀತಿ ಇದ್ರ ಚಕ್ಕೆ ಏನಕ್ಕೆ ಉಪಯೋಗ ಬರುತ್ತೆ ಅಂದರೆ, ಬಿಳಿ ಮುಟ್ಟು ಅಂತ ಆಗುತ್ತಲ್ಲ ಸ್ನೇಹಿತರೆ ಹೆಣ್ಮಕ್ಳಿಗೆ, ಅದನ್ನು ಈ ಚಕ್ಕೆ ನೀರನ್ನು ಕುಡಿತಾ ಬರಬೇಕು. ಮತ್ತು ಥೈರಾಯ್ಡಿಗೂ ಸಹ ಈ ಚಕ್ಕೆ ನೀರನ್ನು ಕುಡಿದ್ರೆ ಥೈರಾಯ್ಡು ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಇದ್ರ ಕಾಯಿ ಅಂತೂ ಹೇಳಲೇ ಬೇಕಾಗಿಲ್ಲ. ಇದ್ರ ಕಾಯಲ್ಲಿರೋ ಬೀಜನ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ನಮಗೆ ಎಲ್ಲೆಲ್ಲಿ ಕಾಲು ಕೈ ಪೇಯ್ನ್ ಇರುತ್ತೋ ಅಲ್ಲಿಗೆ ಇದನ್ನು ಅದರ ಪೌಡ್ರನ್ನ ಲೇಪನ ಮಾಡ್ಕೊಂಡು ಹಚ್ಚಿದ್ರೆ ಕಾಲು ನೋವು ಎಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. ನೋಡಿ, ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಇದೆ ಗಿಡ ಅನ್ನೋದನ್ನು ನೋಡಿರಿ.
ನಮ್ಮ ಸುತ್ತಮುತ್ತನೇ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ಈ ರೀತಿ ಮನೆಮದ್ದುಗಳನ್ನು ಉಪಯೋಗಿಸಿ ನಾವು ನ್ಯಾಚುರಲಾಗಿ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ಟ್ರಿಕ್ ಯೂಸ್ ಮಾಡಿ ನೀವು ಸಹ ನಿಮ್ಮ ಏನಾದರೂ ತೊಂದರೆ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಇವತ್ತು ನಮ್ಮ ಅಪ್ಪಾಜಿಯವ್ರದ್ದು ಎರಡು ವರ್ಷದ್ದು, ಇವತ್ತಿಗೆ ಎರಡು ವರ್ಷ ನಮ್ಮ ಅಪ್ಪಾಜಿಯವರು ತೀರೋಗಿ. ಅದೇ ರೀತಿ ಅವರಿಗೆ ಪೂಜೆ ಮಾಡ್ಕೊಂಡು ಬಂದ್ವಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾವ ರೀತಿ ಈ ಮನೆ ಮದ್ದನ್ನು ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank.